ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳ ಇವತ್ತು ಇಪ್ಪತ್ತೈದು ವರ್ಷ ಸಂಭ್ರಮನ ಬೆಳ್ಳಿ ಹಬ್ಬವನ್ನು ಇಡೀ ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ ಇವತ್ತು ವಿಶ್ವಕರ್ಮ ಸಮಾಜದಿಂದ ಇವತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕಂತೇಳಿ ಇವತ್ತು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಟೆಂಪಲ್ನಲ್ಲಿ ಎಚ್ ಡಿ ದೇವೇಗೌಡರು ಅವರು ಹಾಗೂ ನಮ್ಮ ಜಿ ಟಿ ದೇವೇಗೌಡ ಸಾಹೇಬ್ರದ್ದು ಹುಟ್ಟು ಒಬ್ಬ ಇದೆ ಅವ್ರ ಹೆಸರುಗಳೆಲ್ಲ ಸೇರಿ ಅರ್ಚನೆಯನ್ನು ಮಾಡಿಸಿ ಈ ಏನು ಪ್ರಾದೇಶಿಕ ಪಕ್ಷ ಇದೆ ಈ ಪಕ್ಷ ಇವತ್ತು ಕರ್ನಾಟಕದ ಪ್ರತಿಯೊಂದು ಸಣ್ಣ ಸಣ್ಣ ಸಮುದಾಯದಕ್ಕೂ ಇವತ್ತು ಆಸರೆಯ ಆಸರೆಯಾಗಿ ನಿಂತಿದೆ ಆದ್ದರಿಂದ ಇವತ್ತು ಆ ಬೆಳ್ಳಿ ಹಬ್ಬದ ಪ್ರಯುಕ್ತ ಪೂಜೆನ ಸಲ್ಲಿಸಿ ಸಿಹಿ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಮತ್ತು ಪೌರ ಕಾರ್ಮಿಕರಿಗೆ ಮಹಿಳೆಯರಿಗೆ ಸೀರೆ ಮತ್ತು ಪುರುಷರಿಗೆ ಬಟ್ಟೆಯನ್ನು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಅಥವಾ ಅರ್ಥಪೂರ್ಣವಾಗಿ ನಾವು ಕಾರ್ಯಕ್ರಮನ ಮಾಡಿದ್ದೀವಿ ಇವತ್ತು ಪ್ರಾದೇಶಿಕ ಪಕ್ಷ ಇವತ್ತು ಸಣ್ಣ ಸಣ್ಣ ಸಮುದಾಯ ಒಳಗೂ ಮೀಸಲಾತಿಯಿಂದ ಇರ್ಬೋದು ಪ್ರತಿಯೊಂದು ಹಿಂದಿನ ಇತಿಹಾಸಗಳನ್ನ ನಾವು ನೋಡ್ತಾ ಬಂತು ಅಂತಂದರೆ ಇವತ್ತು ಕರ್ನಾಟಕದ ಜನತೆಯ ಒಂದು ಅರ್ಥ ಮಾಡ್ಕೋಬೇಕು ಇವತ್ತು ಪ್ರಾದೇಶಿಕ ಪಕ್ಷ ಇವತ್ತು ಏನು ಮುಂದಿನ ದಿನಗಳಲ್ಲಿ ತುಂಬ ಅವಶ್ಯಕತೆ ಇದೆ ಆದ್ದರಿಂದ ಪಕ್ಷನ ಸಂಘಟನೆ ದಿಕ್ಕಿನಲ್ಲಿ ಇವತ್ತು ನನ್ನ ಜವಾಬ್ದಾರಿ ಕೊಟ್ಟಿತ್ತು ಇವತ್ತು ಜೆ ಡಿ ಎಸ್ ಪಕ್ಷ ಜಿ ಟಿ ದೇವೇಗೌಡರು ಮೈಸೂರು ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಮಾಡಿ ನನ್ನ ಒಂದು ಈ ಸಮಾಜದಲ್ಲಿ ಒಂದು ಜವಾಬ್ದಾರಿ ಕೊಟ್ಟಿತ್ತು ಅದೇ ರೀತಿ ಈ ಸಮಾಜದಲ್ಲಿ ಒಂದು ಸಂಘಟನೆಗಳು ಮಾಡ್ತಾ ಇವತ್ತು ನಿಮ್ಮ ಏನು ವಿಶ್ವಕರ್ಮ ಸಮಾಜ ಅಂದರೆ ಕಾಂಗ್ರೆಸ್ ಪಕ್ಷ ಅಂತ ಏನಿತ್ತು ಅದನ್ನ ಹೋಗ್ಲಾಡಿಸಿ ಮೈಸೂರು ಭಾಗದಲ್ಲಿ ಏನು ಒಂದು ಎರಡು ಲಕ್ಷ ಜನಸಂಖ್ಯೆ ಇದ್ದೀವಿ ಅದನ್ನು ಎರಡು ಲಕ್ಷದ ಜನಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಮೀರಿ ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ನಾವು ಮತಗಳನ್ನು ಚಲಾಯಿಸಿ ಇವತ್ತು ಈ ಇಬ್ಬರನ್ನ ಇಬ್ಬರನ್ನ ಎಮ್ ಎಲ್ ಎಮ್ ಎಲ್ ಎಗಳು ಮಾಡಿದ್ದೀವಿ ಮತ್ತು ಪರಭವಿ ವ್ಯಕ್ತಿಗಳು ಕೂಡ ನಾವು ಅತಿ ಹೆಚ್ಚು ಮತಗಳ್ನ ನಮ್ಮ ಸಮ ವಿಶ್ವಕರ್ಮ ಸಮುದಾಯ ನೀಡಿದೆ ಆದ್ದರಿಂದ ವರಿಷ್ಠರಿಗೆ ಹೇಳದಷ್ಟೇ ವಿಶ್ವಕರ್ಮ ಸಮುದಾಯ ನಿಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ನಾವು ಇದ್ದೀವಿ ದಯಮಾಡಿ ಯಾವುದೇ ರೀತಿ ನಾವು ಜವಾಬ್ದಾರಿ ಕೊಟ್ಟರು ನಮ್ಮ ವಿಶ್ವಕರ್ಮ ಸಮುದಾಯದ ಮುಖಂಡರುಗಳು ನಾವು ವಹಿಸ್ಕೊಂಡು ಕಾರ್ಯನಿತವಾಗಿ ಇನ್ನೂ ಹಿಂದುಳಿದ ವರ್ಗ ಸಮುದಾಯಗಳನ್ನ ನಾವು ಒಗ್ಗೂಡಿಸ್ಕೊಂಡು ಈ ಪಕ್ಷನ ಬಲಪಡಿಸ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಜೆ ಡಿ ಎಸ್ ಪಕ್ಷಕ್ಕೆ ಇವತ್ತು ಬ್ಯಾಕ್ವರ್ಡ್ ಕಮಿಟಿಗಳು ಕೂಡ ಸಪೋರ್ಟ್ ತುಂಬ ಇದೆ ಅದರಿಂದ ಅದನ್ನ ನಿಖಿಲ್ ಸ್ವಾಮಿ ಅವರು ಏನಾರ ಯುವ ನಾಯಕರಾಗಿದ್ದಾರೆ ಅವ್ರಿಗೆ ಹೇಳೋದು ಇಷ್ಟೇ ಇವತ್ತು ಸಣ್ಣ ಸಣ್ಣ ಸಮುದಾಯಗಳನ್ನ ನೀವು ಗೂಡ್ಸ್ಕೊಂಡು ಇವತ್ತು ಜೆ ಡಿ ಎಸ್ ಪಕ್ಷವನ್ನು ಸಂಘಟನೆ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಒಂದು ತರುವ ರೀತಿಯಲ್ಲಿ ಕೆಲಸ ಇದ್ದಾರೆ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಶುಭಾಶಯನ ಅರ್ಪಿಸ್ತೇನೆ ದಳದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಆಚರಣೆಯನ್ನು ವಿಶ್ವಕರ್ಮ ಜನಾಂಗದ ಎಲ್ಲ ಜನತಾ ದಳದ ಮುಖಂಡರುಗಳು ಸೇರಿ ಅರ್ಥಪೂರ್ಣವಾಗಿ ಸ್ವಾಮಿ ದೇವಸ್ಥಾನದಲ್ಲಿ ಪೌರ ಕಾರ್ಮಿಕರಿಗೆ ಉಡುಗೊರೆಗಳನ್ನು ಕೊಟ್ಟು ಪ್ರಸಾದ ಎಲ್ಲವನ್ನು ಕೊಟ್ಟು ವಿಜೃಂಭಣೆಯಿಂದ ಈ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಸಂತೋಷ ಇದೆ ಯಾಕೆಂದರೆ ಈ ಇಪ್ಪತ್ತೈದು ವರ್ಷ ಪೂರೈಸಿರೋದು ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕದ ಇತಿಹಾಸದಲ್ಲೇ ಪ್ರಥಮ ಅಂತ ಹೇಳ್ಬೋದು ಯಾಕೆಂದರೆ ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಈ ಥರ ಯಾವುದೂ ಇಲ್ಲ ಈ ಪಕ್ಷ ಇನ್ನೂ ಶತ ಶತ ದಿನೋತ್ಸವಗಳನ್ನು ಆಚರಿಸಿ ಇನ್ನು ಮುಂದೆ ಎಲ್ಲ ಜನಾಂಗ ಎಲ್ಲ ಸರ್ವ ಧರ್ಮ ಜನಾಂಗದವ್ರಿಗೂ ಒಂದು ಒಳ್ಳೆಯದನ್ನು ಮಾಡುವಂಥ ಒಂದು ಪಕ್ಷ ಅಂತ ಏನಾದ್ರು ಇದ್ರೆ ಅದು ಜಾತ್ಯಾತೀತ ಜನತಾದಳ ಅಂತ ಹೇಳೋಕ್ಕೆ ನಾವು ಹೆಮ್ಮೆಯಿಂದ ಇಷ್ಟಪಡ್ತೀವಿ ಆ ರೀತಿಯಲ್ಲಿ ಜಾತ್ಯಾತೀತ ಜನತಾದಳದಲ್ಲಿ ಎಲ್ಲರ ಆಶ್ರಯವನ್ನು ಅವರು ಕೊಡ್ತಿದ್ದಾರೆ ಎಲ್ಲರನ್ನು ಬೆಳೆಸ್ತಿದ್ದಾರೆ ಅದೇ ರೀತಿ ಮುಂದೆನೂ ಇದೇ ರೀತಿ ಎಲ್ಲರನ್ನು ಬೆಳೆಸುವಂಥ ಕಾರ್ಯಕ್ರಮಗಳನ್ನು ಜಾತ್ಯ ಜನತಾದಳ ಮಾಡ್ತಿದೆ ಅಂತ ಹೇಳಿ ನನಗೆ ಅವ್ರು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ಲ ಎಲ್ಲರಿಗೂ ಒಂದನೆಗಳನ್ನು ತಿಳಿಸ್ತೀನಿ ಈ ದಿನ ಇಡೀ ರಾಜ್ಯದಲ್ಲಿ ನೋಡಿದ್ದೀರಿ ನೀವು ಜೆ ಡಿ ಎಸ್ ಪಕ್ಷದ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಬೆಳ್ಳಿ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ ಹಾಗೆಯೇ ನಾವು ಕೂಡ ನಮ್ಮ ಸಮಾಜದ ವತಿಯಿಂದ ನಾವು ಆಲೋಚ ಆಲೋಚನೆ ಮಾಡಿ ನೋಡಿದ್ವಿ ನಮ್ಮ ಸಮಾಜದಿಂದಲೂ ಕೂಡ ಮಾಡಬೇಕು ಅಂತೇಳಿ ಈ ಯೋಗಾನರ ಸ್ವಾಮಿ ದೇವಸ್ಥಾನ ಸನ್ನಿಧಿನಲ್ಲಿ ಮಾಡಬೇಕು ಅವರೂ ಕೂಡ ಆರೋಗ್ಯ ಆಯು ಆಯುಸನ್ನು ತುಂಬಬೇಕು ಈ ಜೆ ಡಿ ಎಸ್ ಪಕ್ಷ ಶಕ್ತಿ ಹೊಂದಬೇಕು ಅಂತೇಳಿ ನಾವು ಆಲೋಚನೆ ಮಾಡಿ ಈ ದೇವಸ್ಥಾನ ಸನ್ನಿಧಿನಲ್ಲಿ ಹಮ್ಮಿಕೊಂಡಿದ್ದೇವೆ ಇದ್ರ ಪ್ರಯುಕ್ತವಾಗಿ ಪೌರ ಕಾರ್ಮಿಕರಿಗೆ ವಸ್ತ್ರಗಳನ್ನ ವಿತರಣೆ ಮಾಡೋದ್ರ ಮುಖಾಂತರ ಇವು ಆ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ ಹಾಗೇನೇ ಜೆ ಡಿ ಎಸ್ ಪಕ್ಷ ಭಾಳ ಸದೃಢ ಆಗಬೇಕು ಜೆ ಡಿ ಎಸ್ ಪಕ್ಷನೂ ಕೂಡ ಅಷ್ಟೇ ನಮ್ಮ ಸಮಾಜದವ್ರಿಗೆ ಹೆಚ್ಚು ಕರ್ತವ್ಯಗಳನ್ನ ಕೊಡಬೇಕು ಅವ್ರಿಗೆ ಹೆಚ್ಚು ಶಕ್ತಿಯನ್ನು ಕೊಟ್ಟರೆ ನಾವು ರಾಜ್ಯಪೂರ್ತಿ ಜೆ ಡಿ ಎಸ್ ಪಕ್ಷನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕೊಂಡೊಯ್ತೀವಿ ಪಕ್ಷನ ಕಟ್ಟೋದಕ್ಕೆ ಭಾಳ ನಮಗೂ ಕೂಡ ಎಲ್ಪ್ ಆಗುತ್ತೆ ಅಂಥೇಳಿ ನಾನು ಜೆ ಡಿ ಪಕ್ಷಕ್ಕೂ ಕೂಡ ನಾನು ಅವ್ರನ್ನೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ನಮ್ಮ ಸಮಾಜನು ಕೂಡ ಗಟ್ಟಿಯಾಗಿದೆ ನಿಮ್ಮ ಪಕ್ಷದಲ್ಲಿ ಜೊತೇಲಿ ಇದ್ದೀವಿ ನಾವು ಅನ್ನೋದನ್ನು ಹೇಳ್ತಾ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಸಂಘಟನೆ ಮಾಡ್ತಾ ಇದ್ದಾರೆ ಇಡೀ ರಾಜ್ಯ ಪೂರ್ತಿ ನಮ್ಮ ಸಮಾಜವನ್ನು ಕೂಡ ಜಿಲ್ಲಾ ಮಟ್ಟದಲ್ಲಿ ಅಲ್ಲಲ್ಲೇ ಗುರುತಿಸಿ ಪದಾಧಿಕಾರಿಗಳನ್ನಾಗಿ ನೇಮಕ ಮಾಡಬೇಕು ನಾವು ಕೂಡ ಶಕ್ತಿವಂತರಾಗ್ತೀವಿ ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನೋದನ್ನು ಈ ಮೂಲಕ ಅವರಿಗೆ ತಿಳಿಸ್ತಾ ಇದ್ದೀವಿ ಚಂದ್ರು ಅಂತೇಳಿ